ಹಾಯ್ ಡಾರ್ಲಿಂಗ್, ಯಾಕೆ ನನ್ನ ಹೆಂಡತಿ ನನ್ನ ಮೇಲೆ ಕೋಪ?
ಅಲ್ಲ, ನಿಮ್ಮ ಅಕ್ಕನೋಳು ನಿನ್ನ ತಂಗಿ ಅವಳು ಇರೋದು ಈ ಮನೇಲಿ.
ಅವಳ ನಮ್ಮಕ್ಕ.
ಅಲ್ಲ, ಎಷ್ಟು ದಿಸ್ಕಂಟಂತ ಇಲ್ಲೇ ಇರಲಿ, ಬೇಜಾರಾಕಿಲ್ವ ನನಗೆ? ಅಲ್ಲ, ನಮ್ಮ ನಮಗೆ ಮಾಡ್ಕೊಳ್ಳೋದು ಕಷ್ಟ ಅಡುಗೆ, ಅವಳಿಗೆ ಬೇರೆ ಬೇಸನ್ ಕುತ್ಕೊಳ್ಳೋಣ. ಏನು ಮಾಡಕ್ಕೆ ಕೆಲಸ ಇಲ್ವೇನು? ಎಷ್ಟೊತ್ತಿನಲ್ಲವೇ ತಿನ್ಕೊಳ್ಳೋದು, ಉಣ್ಕೊಳ್ಳೋದು, ಕುತ್ಕೊಳ್ಳೋದು. ಹಿಂಗಾದ್ರೆ ಹೆಂಗೆ? ಹ್ಞೂ, ಪಾತ್ರೆಗಳನ್ನು ಒಂದು ಬೆಳಗ್ಮೇಲೆ ಎಲ್ಲ ನಾನೇ ಬೆಳಗ್ಗೆ ಸಾಯ್ಬೇಕು. ಹ್ಞೂ, ನನಗೆ ಆಯ್ಕಲ್ಲ ಕಣಪ್ಪ, ಕೆಲಸ ಮಾಡಿ ಮಾಡಿ ಸುಸ್ತಾಗದೆ. ಬಿಡಿ, ನನ್ನ ಮಾತಾಡಿಸ್ಬೇಡಿ.
ಡಾರ್ಲಿಂಗ್, ಅವಳನ್ನ ಕಳಿಸ್ತೀನಿ ನಾನು, ನೀನೇ ತಲೆಗೆಡ್ಸ್ಕೋತೀಯ?
ಅಲ್ಲ, ಈಗ ಅಡುಗೆ ಮಾಡಕ್ಕೆ ಹೇಳು. ನಾನು ಬೆಳಿಗ್ಗೆನೆ ತೊಳ್ದೀನಿ, ನನಗೂ ಸಾಕಾದಂಗಾಗದೆ. ಅಡುಗೆ ಮಾಡೋಣ ಇಲ್ವ ಕೇಳ್ಬಿಡೋತಾಗೆ.
ಓಕೆ ಡಾರ್ಲಿಂಗ್, ಹೇಳ್ತೀನಿ. ಅಕ್ಕ ಅಕ್ಕ ಅಕ್ಕ.
ಏನ್ಲ ಮಗ?
ಅಕ್ಕ ನೋಡು, ಅವಳು ಪಾತ್ರೆ ಎಲ್ಲ ಬೆಳಗ್ಗೆ ಸುಸ್ತಾಗಿದ್ದಾಳೆ, ನೀನು ಅಡುಗೆ ಮಾಡು.
ಓಹೋ, ಪರವಾಗಿಲ್ಲ ಕಣಣ್ಣ, ನೀನು ಹೇಳ್ದಷ್ಟು ಕೇಳದಂತಿದೆ. ಏನ್ ಅನ್ಕೊಬಿಟ್ಟಿದ್ದಿ? ಮದ್ವೆಗೆ ಎರಡು ದಿವಸ ಆಗಿಲ್ಲ, ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ವಯಸ್ಸಾದವಳು ಕಟ್ಕೊಂಡ್ಬಿಟ್ಟು ನಾಟಕ ಆಡ್ತಾ ಇದೀಯಾ? ಏ ಗುರ್ಸಟಿ, ನೀ ಯಾವಾಗ ಮಾತಾಡ್ ನೀನು? ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಯಾರನ್ನೇ ವಯಸ್ಸಾಗಿರೋದು? ನೀನು ಎಳೆ ಮುಗಿನಂಗಿದೀಯ, ನೀನು ಕತ್ಕೊಯ್ಸಂಗಾಗದು ನನ್ಗೇನೆ ಹೇಳಿ. ನೀನು ಗುರ್ಸಟಿ, ನೀನು ಇಳಿಸ್ತೀನಿ ಸರಿಯಾಗಿ ಕಂಡಿದೀಯ ನೀನು? ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಕತ್ತೆ ಮುಂಡೆ, ಹೆಂಗಾಡ್ತಾಳ ನೋಡು. ಏ ಓಣೆಣೆ, ಇನ್ನೊಬ್ಬನ ಮದ್ವೆ ಆಗ್ಬಿಟ್ಟು ಓಡ್ ಬಂದಿರೋಳು ನೀನು, ನೀನೇನ್ ಮಾತಾಡಿನಿ? ನೀನು ಏನ್ ಗಂಡ ಮನೆನೇ ಬಾಳ್ತದೀಯ? ನಿನ್ ನಾಚ್ಕೈಕು ನಿನ್ಗೆ ಬೊಗ್ಳಕ್ಕೆ ನಿನ್ಗೆ. ಥೂ, ನಿಮ್ ಜನ್ಮಕ್ ಬೆಂಕಿ ಇಕ್ಕ. ಮೊದ್ಲೇ ನಿಮ್ ತಟ್ಟೆಲಿ ಯಗಣಗಳ ಸತ್ತು ಬಿದ್ದಾವೆ, ಅದ್ನ ಎತ್ತಾಕ್ನೆ ನೀನು ನನ್ನ ನನ್ನ ತಟ್ಟೆಲಿ ಬರಿವೆ ಆಮೇಲೆ ಇರ ಎತ್ತಕಕ್ಕೆ. ಇನ್ನು ನಾಚ್ಕಿಲ್ ಮುಂಡೆ, ಏನಂಗ್ ಮಾತಾಡ್ತಾ ಇದ್ದೀ? ಹೋಗ ಗುರ್ಸಾಟಿ ಕರ್ದಿ ನನ್ನ ಮನೆಯಿಂದ ಆಚೆಗೆ, ಜಾಸ್ತಿ ಮಾತಾಡ್ಬೇಡ ನೀನು. ಏ ಯಾರ್ಗಂಗಂತಿದಿ ನೀನು? ಕಿತ್ತೋದ್ಲವಡಿ ನಮ್ಮ ಅಪ್ಪನ ಮನೆ ಕಣ್ಣೆ ಇದು.
ಏನಕ್ಕ ನನ್ನ ಹೆಂಡತಿಗೆ ಮಾತಾಡ್ತೀಯ ನೀನು?
ಥೂ, ಬೇವರ್ಸಿ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಎರ್ತಿ ಬಂದ ತಕ್ಷಣ ಹೂವು ಅಕ್ಕ ಎಲ್ಲಾನು ಮರ್ತ್ಬಿಟ್ಲ ನೀನು? ಹಾ, ಯಾವ ಥರ ಆಡ್ತಾ ನೋಡು. ಏನು ಸೀಮ್ಗಿಲ್ದ ಎರ್ತಿ ಕಟ್ಕೊಬಿಟ್ಟಿನಿ ಅನ್ಬಿಟ್ಟು ವಯಸ್ಸಾದವಳು ಕಟ್ಕೊಂಡು ನಾಟಕ ಆಡ್ತಿದ್ದಿಲ್ಲ ನಿನ್ನ ನಾಟಕವೇ. ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ ನಾನು ನೋಡ್ಬಿಟ್ಟು ಮಾಡ್ತಿದ್ದಿಲ್ಲ ಮದುವೆ, ಮಾಡ್ತಿದ್ದಿಲ್ವಲ್ಲ ಮದುವೆ. ಇವಳನ್ನ ಕಟ್ಕೋಬೇಕಾಗಿತ್ತ? ಇವಳನ್ನ ಕಟ್ಕೊಬಿಟ್ಟು ನನಗೆ ಬಾಯಿಗೆ ಬಾಯಿಗೆ ಹೆಂಗೆ ಗೊತ್ತಾ ಹಂಗೆ ಬೊಗಳಿಸ್ತಾವಳೆ. ಬೊಗಳ್ಳಿ ಅನ್ಬಿಟ್ಟು ಹಿಂಗೆ ಸುಮ್ಮನೆ ನೋಡ್ತಾ ನಿಂತಿದೀಯ.
ಅಕ್ಕ, ನನ್ನ ಹೆಂಡತಿ ಬಗ್ಗೆ ಒಂದು ಮಾತು ಬಂದ್ರು ನೀನು ಸುಮ್ಮನೆ ಬಿಡಲ್ಲ ನಾನು. ಏನು ಅನ್ಕೊಬಿಟ್ಟಿದ್ಯಾ ನೀನು? ಇವಾಗ ಏನು ನಿನ್ನ ಆಜ್ಞೆ ಬಂದ ತಕ್ಷಣ ಏನು ನೀನು ಅವಳನ್ನ ಯಾವ ಥರ ಟ್ರೀಟ್ ಮಾಡ್ತಿದ್ದೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾನೇ ನೋಡಿಲ್ವಾ? ಹಾಂ, ವರ್ಷಕ್ಕೊಂದ್ಸತಿ ನಿನ್ನ ಮನೆಗೆ ನಿನ್ನ ಆಜ್ಞೆ ಬರಲ್ಲ, ನೀನು ಇಲ್ಲೇ ಬಿಚ್ಚಾಯ್ತಿಲ್ಲ ಯಾವಾಗಲೂ. ನೋಡು, ಇಷ್ಟು ದಿವಸ ಏನೋ ನಾವು ನಾವೇ ಇದ್ದು ಅಡ್ಜಸ್ಟ್ ಮಾಡ್ಕೊಂಡು, ಇವಾಗ ನಾನು ಹೆಂಡ್ತಿದ್ದಾಳೆ, ಅವಳಿಗೂ ನಿಂತರ ನೀನು ಇರಿಟೇಷನ್ ಆಗುತ್ತೆ ಅಂತ ಅರ್ಥ ಮಾಡ್ಕೊಂಡು ನೀನೇ ಖಾಲಿ ಮಾಡು ಮನೇನ. ಸುಮ್ಮನೆ ನಾನು ಕೋಪ ಹತ್ತಿಸ್ಬೇಡ, ನಾನು ತುಂಬ ಬ್ಯಾಡ್ ಬಾಯ್.
ಬಾಯಿಗೆ ಬೆಂಕಿ ಇಕ್ಕ ಕೂತ್ಕಲ್ಲ ಬಾಯಿ ಮುಚ್ಕೊಂಡು. ಎರ್ತಿ ಬಂದ್ಬಿಟ್ಲು ಅಂದ್ಬಿಟ್ಟು ಹೆಂಗಾಡ್ತಾನ ನೋಡು. ನನ್ಗಿಲ್ವಲ್ಲ ಅಧಿಕಾರ, ನಮ್ಮ ಅಪ್ಪನ ಮನೆ ಕಾಲ ಇದು, ನನ್ಗದೇ ಅಧಿಕಾರ.
ಅಲ್ಲ, ನಿಂದೆಂಥ ದುರ್ಬುದ್ಧಿನಕ್ಕ, ಅಲ್ಲಿ ಗಂಡನ ಮನೆಗೆ ನನ್ನ ಅಧಿಕಾರ ಇದೆ ಅಂದ್ಬಿಟ್ಟು ನಾದ್ನಿ ಬರಕ್ಕೆ ಕೊಡಲ್ಲ, ಇಲ್ಲಿ ನನ್ನ ಮನೆ ಅಂತ ಇಲ್ಲೂ ಅಧಿಕಾರ ಚಲಾಯಿಸ್ತೀಯ. ಏನಕ್ಕ ನಿಂದು ಈ ಥರ ದುರ್ಬುದ್ಧಿ ಕಲಿಬೇಡ ನೀನು, ಒಳ್ಳೇದಾಗಲ್ಲ.
ನೀನು ಕಲ ದುರ್ಬುದ್ಧಿ ಕಲ್ತಿರೋನು, ಕಟ್ಕೊಂಡಳು ಬಂದ್ಲು ಅಂದ್ಬಿಟ್ಟು ನಮ್ಮನ್ನೆಲ್ಲಾರು ಮರಿತಾ ಕೂತಿದೀಯಾ? ಹಾ, ಮುತ್ಕೊಡಳು ಬಂದಾಗ ತುತ್ಕೊಟ್ರು ಮರ್ತರು ಅಂತ ಎತ್ಕೊಂಡೆಲ್ಲ ಸಾಕಿವ್ ನಿನ್ನ ನೆನ್ಸ್ಕೋ ಅಂತ ಅಮ್ಮನ ತಮ್ಮ ಅನ್ಕೊಂಡು ಎತ್ಕೊಂಡು ಸಾಕಿವ್ನಿ ಕಣಪ್ಪ ನಿನ್ನ.
ಅದನ್ನೆಲ್ಲ ನೆನ್ಸ್ಕೊ, ನೆನ್ಸ್ಕೊಂಡ್ರೆ ಅನ್ನ ಸಿಗೋದು, ಇಲ್ಲ ಸಿಗಕ್ಕಿಲ್ಲ. ನೀನು ಹೇಗೆ ತೆಗ್ ಬೆಂಕಿ ಇಕ್ಕ ಎಲ್ಲಿ ನಿಂತಿದ್ಲೋ ಕಣೆ, ಕರ್ಕ ಬಂದ್ಬಿಟ್ಟು ಅವತಾರ್ತಾನೆ ಅವತಾರವ ಲೋಪರ್ ಮುಂಡೆಯ ಕರ್ಕ ಬಂದ್ಬಿಟ್ಟು ಹೆಂಗಾಡ್ತಾನ ನೋಡು. ಏನು ಸೀಮ್ಗಿಲ್ದೆ ಹೆಣ್ಣು ಕಟ್ಕೊಂಡಿವ್ನಿ ನಂಗೆ. ನೀನು ತೊಡಗಲ್ ಬಾಲ್ ಮುನ್ನಾಕ ಹೋಗು ಹೋಗು, ಉದ್ದಾರ ಅದ್ಯಾ ನೀನು? ಅಲ್ಲ, ಅವಳು ಮಾತು ಕಟ್ಕೊಂಡು ಕುಣಿತಾ ಕುಂತಿದ್ಯಲ್ಲ ನೀನು. ಜೊತೆಲಿ ಹುಟ್ಟೋರ ನನ್ನ ಗಂಡ ನೋಡು, ಬಂದು ನೋಡು, ನನ್ನ ಗಂಡನ ಕಾಲ್ಸನಲ್ಲಿ ನುಗ್ಗು. ಅವಳಿಗೆ ಏನಾರು ಒಂದು ಮಾತು ಅಂದ್ಬಿಟ್ರೆ ನನ್ನ ಹೊಡ್ದು ಬಡ್ದು ಹೆಂಗೆ ಕೊಟ್ಟನು, ಹೆಂಗೆ ಚಿತ್ರಹಿಂಸೆ ಕೊಟ್ಟನು ಅಂತ. ನೀನು ಇದೆಯೇ ಹೆಡ್ತಿ ಕಡೆಗೆ ನ್ಯಾಯ ಹೇಳ್ಕೊಂಡು ಕೂತ್ಕತಿಯಲ್ಲ ನೀನು, ನಿನ್ಗೆ ಬುದ್ಧಿಲ್ಲ ನಿನಗೆ.
ನೀನು ಯಾವಾಗ ಬುದ್ಧಿ ಕಲ್ತಿದ್ರೆ ಬಾವ ಯಾಕೆ ಹೊಡಿತದೆ? ಬಾವನ್ಗೇನು ಹುಚ್ಚ ಹೊಡೆಯಕ್ಕೆ? ನೀನೇ ಯಾವಾಗ ಬುದ್ಧಿ ಕಲ್ತಿಲ್ಲ, ಯಾರಿಗೆ ಹೇಳ್ತೀಯ ನೀನು? ಬಾಬಾ ಒಳ್ಳೆಯವರೇ, ನೀನು ಅವ್ರ ಮನೆಯವರಾಗಿರೋದಕ್ಕೆ ನೀನು ಸಹಿಸ್ಕೊಂಡಿದ್ದಾರೆ. ಬೇರೆಯವರಾಗಿದ್ರೆ ಅದೇನು ಕತೆ ಆಗ್ತಿತ್ತು ನೋಡಕ್ಕ. ಅವಳು ಹೇಳಿದ ಕೆಲಸ ಮಾಡ್ಕೊಂಡಿರೋದಿದ್ರೆ ಇರು, ಇಲ್ಲಾಂದ್ರೆ ಹೋಗ್ತಾ ಇರು ನೀನು.
ಅಲ್ಲಕಲ್ಲ ಮಾರ್ಗೆಟ್ ಮುಂಡೆ ಹೇಳಿದ ಕೆಲಸ ನಾನೆಕ್ಲ ಮಾಡಾನೆ. ಅವ್ನಿಗೆ ಹೇಳ್ತೀನಿ ಸುಮ್ಮನಿಲ್ಲ, ನಾನು ಮಾಡ್ತೀನಿ ನಿನ್ಗೆ ಹೇಳ್ಬಿಟ್ಟು ಅಪ್ಪ ಅವನ ಕೈಲಿ ಬರ್ಲ ಹೊಡಿಸ್ತೀನಿ.
ಹೇಳೋಗು, ಬರಲಿ, ಅವ್ರಿಗೂ ಬಿಡ್ತೀನಿ, ನಿನಗೂ ಬಿಡ್ತೀನಿ. ಅವಳು ಸರಿಯಾಗಿದ್ರೆ ಯಾಕೆ ಹಿಂಗಾಗಬೇಕಾಗಿತ್ತು? ಎಲ್ಲಾದ್ರೂ ಮಗಳು ಗಂಡ ಕೂಡ ಜಗಳಾಡ್ಕೊಂಡಾಗ ಬುದ್ಧಿ ಹೇಳ್ಬಿಟ್ಟು ಬರ್ತಾರೆ, ಕರ್ಕ ಬಂದವಳೆ, ಅವಾಗೇನೋ ಆಯ್ತಿತ್ತು, ಅಡ್ಜಸ್ಟ್ ಆಗ್ತಿತ್ತು. ಇವಾಗ ನನ್ನ ಹೆಂಡತಿ ಬಂದಿದ್ದಾಳೆ, ಅವಳಿಗೆಲ್ಲ ಟಾರ್ಚರ್ ಆಗಲ್ವಾ? ನಾವು ನೆಮ್ಮದಿಗಿರ್ಬಾರ್ದ ನಾವು ನಮ್ಮ ಮನೇಲಿ? ನಿನ್ನೆಲ್ಲ ಇಸ್ಕೊಂಡು ನಾವು ಇಲ್ಲಿ ಟಾರ್ಚರ್ ತಗೊಳಕ್ಕಾಗಲ್ಲ. ಹೋಗು ನಿನ್ನ ಗಂಡನ ಮನೆಗೆ.
ನಾನೇ ಹೋಗನೆ, ನಾನು ಹೋಯ್ಕಲಕ್ಕಲ್ಲ, ನಾನು ಹೋಗಕ್ಕಲ್ಲ ಬಂದಿರೋದು ನಾನು ಇಲ್ಲಿರಕ್ಕೆ.
ಅದು ಹೇಗಿರ್ತೀಯ ನಾನು ನೋಡ್ತೀನಿ ನಿನ್ನ. ನಾವೇನಕ್ಕೆ ಇರ್ಸ್ಕೊಳ್ಳಿ? ಮದುವೆ ಮಾಡಿ ಕಳ್ಸಾಯ್ತು, ನಿನ್ನ ಋಣ ಮುಗೀತು ನಮಗೆ. ಇನ್ನೇನಕ್ಕೆ ಅವಳು ನೀನು? ಸುಮ್ಮನೆ ನಾನು ಕೋಪ ತುಸರೆ ಸರಿ ಸರಿಯಾಗಿ ಬಾಯಿಗೆ ಬಂದ್ಬಿಡುತ್ತೆ. ಅಕ್ಕ ಅನ್ನೋದನ್ನ ಬಿಟ್ಟು ಮಾತಾಡಬೇಕಾಗುತ್ತೆ ನಾನು.
ಅದು ಏನು ಮಾತಾಡಿ ಮಾತಾಡ್ಲ? ಅಯ್ಯೋ ಮುಂಡೆ ಮಗನೇ, ನಿನ್ನ ಇಸ್ಕೂಲ್ ಗಂಟ್ಲು ಒತ್ಕೊಂಡು ಹೋಗ್ಬಿಟ್ಟು ಬರ್ತಿದ್ನಲ್ಲ ಅದಕ್ಲೆ. ನನ್ನ ತಮ್ಮ ಓದ್ಲಿ, ನಾನಾರು ಓದಿಲ್ಲ, ನನ್ನ ತಮ್ಮ ಓದ್ಲಿ ಅಂತ ಅಷ್ಟು ಆಸೆ ಮಾಡಿ ಸಾಕೋದ್ನಲ್ಲ, ತಿಕ್ಕ ತೊಳ್ದು ಮಕ್ಕ ತೊಳ್ದೆ ಅದಕ್ಲೆ. ಹಾಂ, ಅದೇ ಬಂದ್ಬಿಟ್ಟವಳಲ್ಲ ಈಗ ಮುತ್ಕೊಡೋಳು. ಇನ್ಯಾಕೆ ನಾವು ನಾವು ನಾನು ನನ್ನ ತಮ್ಮ ನನ್ನ ತಮ್ಮ ಅನ್ಕೊಂಡು ಎತ್ಕೊಂಡು ಊರೆಲ್ಲ ತಿರ್ತಿದ್ನಲ್ಲ ಅದಕ್ಕೇನು ಬಾಡ್ ಬೇಸ್ದಾಗೆಲ್ಲವ ಬರೋಕೆ ಹೇಳ್ತಿದ್ನಲ್ಲ ಮೆತ್ತಗೆ ಬಂದ್ಬಿಡ್ತು ಬಂದ್ಬಿಟ್ಟು ಕೆ ಜಿ ಗಟ್ಟಲೆ ಬಾಡ್ ತಿಂತಿದ್ದಲ್ಲ ಅದಕ್ಕೇನು ಅಲ್ವಲ್ಲ. ಬಂದು ಬಂದು ಚೆನ್ನಾಗಿ ತಿನ್ಕೊಂಡು ತಿನ್ಕೊಂಡು ಬರ್ತಿದ್ದಲ್ಲ ತೊಳದ ಮರಿ ಹಂಗೆ. ಅವತ್ತು ಬರ್ಬಾರ್ದಾಗಿತ್ತು ಕಲ ನೀನು. ಅಲ್ಲ ನೆನ್ಸ್ಕೊ, ಮದುವೆ ತಾವಿಂದನೂ ಈ ಸಂಸಾರ ಸಾಕೊಂಡು ಹೋಯ್ತವ್ನಿ. ಅಲ್ಲಿ ತರೋ ಸಾಮಾನೆಲ್ಲ ತುಂಬಿ ತುಂಬಿ ಇಲ್ಲಿಗೆ ಕೊಟ್ಟು ಕಳ್ಸಿನಿ ನನ್ನ ತಮ್ಮನ್ ಮಾಡಿಕ್ಕವ ಇಕ್ಕವ ಇಕ್ಕವ ಅಚ್ಚುಕಟ್ಟಾಗಿ ಅಂತ. ನೆನ್ಸ್ಕಲ್ಲವ ನನ್ನುವೇ? ನೆನ್ಸ್ಕಲ್ದ ಈ ಬುದ್ಧಿ ಕಲ್ತಿದ್ಯಲ್ಲ ನೀನು. ಎರ್ತಿ ಬಂದ ತಕ್ಷಣ ಬದಲಾಗ್ಬಿಟ್ಟು ಹಿಂಗೆ ಮಾಡ್ತಿ ಹಿಂಗೆ ಮಾತಾಡ್ತೀಯಲ್ಲ ನೀನು.
ನಾನು ಹಾಗೇನೆ ಮಾತಾಡೋದು ಏನಿವಾಗ? ನಾನು ಹಾಗೇನೆ ಮಾತಾಡೋದು ಏನಕ್ಕ ಇವಾಗ?
ಇರು ಇರು, ಅವನಿಗೆ ಹೇಳ್ಬಿಟ್ಟು ಬರ್ತೀನಿ ಇರು. ನಿನ್ ಗಾಜಾರ ಗಾಳಿ ಅಂತ ತೆಗಿಸ್ತೀನಿ. ಲೋಪರ್ ನನ್ನ ಮಗನೇ, ಥೂ ನಿಮ್ಮ ಜನ್ಮಕ್ಕೆ ಬೆಂಕಿ ಕ ಚಾಡ್ಗುರ್ಕ್ ಮುಂಡೆ ಹೆಂಗೆ ಹೇಳ್ಕೊಟ್ಟಾಳ ನೋಡಿ. ನೀನು ಕಣ್ಣೆ ಚಾಡ್ಗುರ್ಕಿ ಮನೆ ಹಾಳಿ, ನೀನು ಕಣ್ಣೆ ಮನೆ ಹಾಳು ಮುಂಡೆ, ನಮ್ಮ ಮನೆ ಹಾಳು ಮಾಡಕ್ ಬಂದಿರೋಳು ನೀನು. ಒಯ್ದ ಕರೀತು ಅಂತ ಬಂದಿದ್ದೆಲ್ಲಿ ಇಷ್ಟು ವಯಸ್ಸಾಗದಲ್ಲ ನಿನ್ಗೆ, ಮಾನ ಮರೋದಿಲ್ಲ ನಿನ್ಗೆ. ಓಣೆಣೆ ಬಾಯಿ ಮುಚ್ಕೊಂಡು ಬಂದವಳೆ ಇಲ್ಲಿ ನಮ್ಮ ಸಂಸಾರ ಕುಳಿ ಹಿಂಡಕ್ಕೆ. ಮನೆ ಹಾಳಿ ಮನೆ ಹಾಳಿ, ಎಷ್ಟು ಮನೆಗಳು ಹಾಳು ಮಾಡಿದ್ದೀನಿ ನೀನು, ಎಷ್ಟು ಮನೆಗಳು ಹಾಳು ಮಾಡಿದಿ ಲೋಪರ್ ಮುಂಡೆ. ನಿನ್ ಬಗ್ಗೆ ಎಲ್ಲವ ನನ್ನ ಗಂಡ ಹೇಳೋ ನೀ ನನಗೆ ಕತ್ತು ಹೋಗು, ನಿನ್ ಬುದ್ಧಿ ಎಲ್ಲ ಗೊತ್ತು ಕತೆ.
ಇರ್ಲ ಇರ್ಲ, ಅವನ್ ಕರ್ಕ ಬರ್ತೀನಿ ಇರಿ. ಇವಳ ಕೈಲೆಲ್ಲ ಹಿಂಗೆಲ್ಲ ಮಾತಾಡ್ಸಿಲ್ಲ ನೀನು. ತಿನ್ನಕ್ ಉಣ್ಣಕ್ ಗೊತ್ತಿಲ್ಲದೆ ಬಂದಿದ್ದ ನನ್ನ ಗಂಡನ ಮನೆಯಿಂದ. ನೋಡ್ಕೊ, ನಿನ್ಗೆ ಹೆಂಗ್ ಹೊಡಸ್ತೀನಿ ಬರ್ಲಲಿ ಅನ್ಬಿಟ್ಟು ನೋಡ್ಕಲ್ಲ ನಿನ್ಗೆ ಹೆಂಗ್ ಮಾತಾಡ್ತಾನೆ ನೋಡು ಸೂಪರ್ ನನ್ನ ಮಗ.
ಡಾರ್ಲಿಂಗ್, ನೀನು ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ಆದಷ್ಟು ಬೇಗ ಅವಳನ್ನ ಊರು ಮನೆ ಬಿಟ್ಟು ಓಡಿಸ್ತೀನಿ, ಸರಿನಾ?
ಭಾಳ ಬೇಜಾರಾಗೋಯ್ತದ ಹಿಂಗಾದ್ರೆ ನನಗೆ. ಏನು ಹಿಂಗೆಲ್ಲ ಮಾತಾಡ್ತಾಳೆ ಇವಳು? ಅಲ್ಲ, ನಾನು ಹೇಳಿಲ್ವಾ ನನ್ನ ಮದುವೆ ಆಗದೆ ಅಂತ? ಯಾಕೆ ಹಿಂಗೆ ಅರ್ಥನೇ ಮಾಡ್ಕೊಳ್ದಾನೆ? ನಿನ್ನೆ ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅಂದ್ಬಿಟ್ಟು ಮದುವೆ ಮಾಡ್ಕೊಬಂದ್ಬಿಟ್ಟು ಹಿಂಗೆ ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸಿರಿ. ನಮಗೇನು ಮಾನ ಮರೋದಿಲ್ವ ಹಿಂಗೆಲ್ಲ ಮಾತಾಡ್ಸ್ಕೊಳಕ್ಕೆ ನಿಮ್ಮ ಅಕ್ಕನ ಕೈಲಿ? ಹೋಯ್ತೀನಿ ನಾನು ಊರಿಗೆ. ಅವಳು ಯಾವಾಗ ಹೋಯ್ತಾಳೋ ಆಗ್ಬೇಕಾದ್ರೆ ಬರ್ತೀನಿ ಅಷ್ಟೇ.
ಡಾರ್ಲಿಂಗ್, ನೀನು ಯಾಕೆ ಹೋಯ್ತೀಯಾ? ಅವಳನ್ನೇ ಓಡಿಸಿದ್ರಾಯ್ತು. ನನ್ನ ಹೆಂಡತಿ ಎಷ್ಟು ಖುಷಿಯಿಂದ ಇರಬೇಕು ನೋಡು. ಹೊಸ್ದಾಗಿ ಮದುವೆ ಆಗಿದೆ, ನಾವು ಎಷ್ಟು ಖುಷಿ ಖುಷಿಯಿಂದ ಇರಬೇಕು. ಈ ಥರ ಮುಖ ಮಾಡ್ಕೊಂಡ್ರೆ ನಂಗೆ ತುಂಬ ಬೇಜಾರಾಗುತ್ತೆ ಡಾರ್ಲಿಂಗ್. ಪ್ಲೀಸ್ ಡಾರ್ಲಿಂಗ್, ಹಿಂಗೆಲ್ಲ ಮುಖ ಮಾಡ್ಕೋಬೇಡ. ಖುಷಿ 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 ಖುಷಿಯಿಂದ ಇರ್ಬೇಕು ನೀನು.
ಕೂಸು ಕೂಸಿಂದ ಇರ್ತಾರೆ ಕತೆ. ಮೊದಲು ಓಡ್ತಾವಳನ್ನ, ಆಮೇಲೆ ಕೂಸು ಕೂಸಿಯಾಗಿರ್ತೀನಿ. ನೀನು ಹೇಗೆ ತಗ್ ಬೆಂಕಿ ಇಕ್ಕ.
Oh my God, oh my God, darling, darling, oh darling.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.